ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ಚುಟುಕು ಸಾಹಿತ್ಯ ಪರಿಷತ್ತು ತಾಲೂಕು ಘಟಕದ ವತಿಯಿಂದ ಮುಖ್ಯಮಂತ್ರಿಗಳಿಗೆ ಉಪ ತಹಶೀಲ್ದಾರ್ ವಿನಾಯಕರಾವ್ ಅವರ ಮೂಲಕ ಚುಟುಕು ಸಾಹಿತ್ಯ ಪರಿಷತ್ತು ತಾಲೂಕು ಘಟಕದ ಅಧ್ಯಕ್ಷರಾದ ಮೊಹಮ್ಮದ್ ಮುಜೀಬ್ ಮನವಿ ಸಲ್ಲಿಸಿ ಮಾತನಾಡಿ, ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕನ್ನಡ ಭಾಷಿಕರನ್ನ ಒಳಗೊಂಡು ಮೈಸೂರು ರಾಜ್ಯವೆಂದು ಏಕೀಕರಣಗೊಂಡ ನಂತರ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ನವೆಂಬರ್ ಒಂದರಂದು ಅಂದಿನ ಮುಖ್ಯಮಂತ್ರಿ ದೇವರಾಜ್ ಅರಸು ಅವರಿಂದ ಕರ್ನಾಟಕ ರಾಜ್ಯ ಎಂದು ನಾಮಕರಣಗೊಂಡು ಐವತ್ತು ವರ್ಷಗಳು ಕಳೆದ ನಂತರವೂ ಒಂಬತ್ತು ಜನರ ಸಮಿತಿಯು ಹಳದಿ ಮತ್ತು ಕೆಂಪು, ಬಿಳಿ ಹಾಗೂ ಹಳದಿ ಅಥವಾ ಕೆಂಪು ಹಳದಿ ಬಣ್ಣದ ಕನ್ನಡ ಧ್ವಜಕ್ಕೆ ಸರ್ಕಾರ ಇದುವರೆಗೂ ಮಾನ್ಯತೆ ನೀಡಿಲ್ಲ. ನಾಡಿನ ಹಿರಿಯ ಸಾಹಿತಿಗಳು ಹಾಗೂ ಕನ್ನಡಪರ ಸಂಘಟನೆಗಳವರು ಕೂಡ ಪ್ರತ್ಯೇಕ ಕನ್ನಡ ಧ್ವಜಕ್ಕೆ ಒತ್ತಾಯಿಸಿದರು. ತಮ್ಮ ಅವಧಿಯಲ್ಲಿ ನಾಡ ಧ್ವಜಕ್ಕೆ ಮಾನ್ಯತೆ ನೀಡಬೇಕು ಎಂದು ಒತ್ತಾಯಿಸಿದರು.
ಸಮಸ್ತ ಕರ್ನಾಟಕದ ಕನ್ನಡ ಅಭಿಮಾನಿಗಳಲ್ಲಿ ಚುಟುಕು ಸಾಹಿತ್ಯ ಪರಿಷತ್ ವತಿಯಿಂದ ಕೇಳಿಕೊಳ್ಳುವುದೇನೆಂದರೆ, ಈಗಾಗಲೇ ನಾವು ಐವತ್ತೆರಡನೆಯ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ಬೇಡಿಕೆ ಏನು ಅಂತಂದರೆ, ಇಲ್ಲಿಯವರೆಗೆ ಐವತ್ತು ವರ್ಷ ಗತಿಸಿ ಐವತ್ತೆರಡನೇ ವರ್ಷಕ್ಕೆ ಕಾಲಿಟ್ಟರೂ ಕೂಡ ಈ ನಮ್ಮ ಕನ್ನಡಿಗರಿಗೆ ಒಂದು ಸರ್ಕಾರದ ಮಾನ್ಯತೆ ಪಡೆದಿರುವಂಥ ಧ್ವಜ ಸರ್ಕಾರ ಇವತ್ತು ನಮಗೆ ಕೊಟ್ಟಿಲ್ಲ. ಕಾರಣ ಏನು ಅಂತಂದರೆ, ಕೆಲವು ಸಾಹಿತಿಗಳ ಒಂದು ದುಂದುವಾದ, ಇದು ಹಳದಿ, ಕೆಂಪು ಮತ್ತು ಬಿಳಿ ಧ್ವಜ ಆಗಬೇಕು ಅನ್ನುವಂಥ ವಾದ ಇದೆ. ಹಾಗಾಗಿ ಈ ಕನ್ನಡಿಗರಿಗೆ ಧ್ವಜದ ಒಂದು ಸಮಸ್ಯೆ ಉಂಟಾಗ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ಕೇಳಿಕೊಳ್ಳುವುದೇನೆಂದರೆ, ನಮಗೆ ಕೆಂಪು, ಹಳದಿ ಮತ್ತು ಬಿಳಿ ಧ್ವಜ ಆಗಲಿ, ಅಥವಾ ಈಗಾಗಲೇ ನಾವು ಇಡೀ ಕರ್ನಾಟಕ ರಾಜ್ಯದಲ್ಲಿ ಸಾಹಿತ್ಯ ಸಮ್ಮೇಳನಗಳಲ್ಲಿ ಆಗಿರ್ಬೋದು, ಚುಟುಕು ಸಾಹಿತ್ಯ ಸಮ್ಮೇಳನಗಳಲ್ಲಿ ಆಗಿರ್ಬೋದು, ಈಗಾಗಲೇ ಹಳದಿ ಮತ್ತು ಕೆಂಪು ಧ್ವಜದ ಬಣ್ಣವನ್ನು ನಾವು ಭುವನೇಶ್ವರಿಯ ಮುತ್ತೈದೆಯ ಸಂಕೇತವೆಂದು ಭಾವಿಸಿಕೊಂಡು ಅಪ್ಪಿಕೊಂಡಿದ್ದೇವೆ. ಈ ಧ್ವಜಕ್ಕೆ ಸರ್ಕಾರದ ಮುದ್ರೆಯೊಂದಿಗೆ.